ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಗೆ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ ಮೂರನೇ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಜಗನ್ಮಾತೆಯ ನೇತ್ರಗಳು, ನೇತ್ರ ರಸದೃಷ್ಟಿ, ಕಣ್ಣು ರೆಪ್ಪೆಗಳ ಸೌಂದರ್ಯ, ನೇತ್ರತ್ರಯ ಸೌಂದರ್ಯ, ನೇತ್ರತ್ರಯ ಸಂಭೇದ, ಕಣ್ಣು ಮಿಟುಕಿಸುವಿಕೆ ಅಂದರೆ ಉನ್ಮೇಷ ನಿಮಿಷೋತ್ಪನ್ನಗಳು, ಆಕರ್ಣಾಂತ ನೇತ್ರಗಳು, ದೃಷ್ಟಿಯಲ್ಲಿರುವ ಚಮತ್ಕಾರಗಳನ್ನು ಭಕ್ತರ ಹೃದಯಗಳೆಂಬ ಚಿತ್ರಪಟದ ಮೇಲೆ ಅದ್ಭುತ ಚಿತ್ರಗಳಾಗಿ ಚಿತ್ರಿಸಿ ತೋರಿಸಿದಂತೆ ಅಕ್ಷರ ವಿನ್ಯಾಸಗಳ ಕವಿತ್ವ ಝರಿಯಲ್ಲಿ ವರ್ಣಿಸಿದ್ದಾರೆ. ತಾವು ಅದನ್ನು ದರ್ಶಿಸಿದ ಆ ತಾಯಿಯ ನೇತ್ರಗಳನ್ನು ಅವೇ ಈ ಜಗತ್ತಿಗೆ ಜೀವನವನ್ನು ಕರುಣೆಯನ್ನೂ ಪ್ರಸಾದಿಸುವುದು. ಆದ್ದರಿಂದ ಆ ನೇ ತಾವೇ ಅಂದರೆ ಸ್ವತಃ ಶಂಕರಾಚಾರ್ಯರೇ ದರ್ಶಿಸಿದ ಆ ತಾಯಿಯ ನೇತ್ರಗಳನ್ನು ಅವರು ನಮ್ಮೆಲ್ಲರಿಗೂ ದರ್ಶನ ಮಾಡಿಸಿ ನಮ್ಮೆಲ್ಲರನ್ನು ಕೃತಾರ್ಥರನ್ನಾಗಿ ಮಾಡಬೇಕೆಂದು ಆ ಪರಿವ್ರಾಜಕಾಚಾರ್ಯರು ಐವತ್ತರಿಂದ ಐವತ್ತ ಏಳನೇ ಶ್ಲೋಕದವರೆಗೂ ಅಂದರೆ ಆ ಎಂಟು ಶ್ಲೋಕಗಳಲ್ಲಿ ಎಷ್ಟು ಆಶಿಸಿದ್ದಾರೆ ಎಂಬುದು ಅರ್ಥವಾಗುತ್ತದೆ. ಶ್ಲೋಕ ಐವತ್ತಾರು. ಜಗದಂಬೆಯ ನೇತ್ರ ಸೌಂದರ್ಯವನ್ನು ನೋಡಿ ಹೆಣ್ಣು ಮೀನುಗಳು ಭಯಪಡುವುದು. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಆಪರ್ಣೆ ಕರ್ಣೆ ಜಪನಯನ ಪೈಶೂನ್ಯಚಕಿತ ನಿಲೀಯಂತೆ ತೋಯೆ ನಿಯತಮನಿಮೇಷ ಶಫರಿಕ ಇಯಂಚ ಶ್ರೀಬದ್ಧ ಛದಪುಟಕವಾಟಂ ಕುವಲಯಂ ಜಹಾತಿ ಪ್ರತ್ಯೂಷೇ ನಿಶಿ ಚ ವಿಘಟಯ್ಯ ಪ್ರವಿಶತಿ.
ಅರ್ಥ: ಓ ಅಪರ್ಣ, ಜಗದಂಬ, ನಿನ್ನ ಆಕರ್ಣಾಂತ ವಿಶಾಲ ನೇತ್ರಗಳ ನೋಟ ನಿನ್ನ ಕಿವಿಗಳಲ್ಲಿ ತಮ್ಮ ಮೇಲೆ ಚಾಡಿ ಹೇಳುತ್ತಿರುವವೋ ಎಂಬ ಶಂಕೆಯಿಂದ ಭಯದಿಂದ ಶಫರಿಕಗಳು ಅಂದರೆ ಹೆಣ್ಣು ಮೀನುಗಳು ನೀರಿನಲ್ಲಿ ಅಡಗಿಕೊಳ್ಳುತ್ತಿವೆ. ಆ ತಾಯಿಯ ಕಣ್ಣುಗಳು ಹೇಳುವಂತಹ ಚಾಡಿಗಳಾದರೂ ಏನು? ಮೀನುಗಳಿಗೂ ರೆಪ್ಪೆಗಳ ಚಲನೆಯಿಲ್ಲ. ಜಗನ್ಮಾತೆಯ ಕಣ್ಣುಗಳು ಮೀನ ನೇತ್ರಗಳು. ಆಕೆ ಮೀನಾಕ್ಷಿ. ಮೀನುಗಳಂತೆ ಡೊಂಕಾದ ವಿಶಾಲ ನೇತ್ರಗಳು ಆ ತಾಯಿಯದು. ಆ ನೇತ್ರಗಳು ತಾವು ಆ ತಾಯಿಯಿಂದ ರೆಪ್ಪೆ ಮಿಟುಕಿಸದೇ ಇರುವ ಗುಣವನ್ನು ಕದ್ದೆವೆಂದು ಚಾಡಿ ಹೇಳುತ್ತಿವೆಯೇನೋ? ಅಂದರೆ ಆ ಹೆಣ್ಣು ಮೀನುಗಳು ತಾಯಿಯಿಂದಲೇ ಕಣ್ಣು ರೆಪ್ಪೆ ಮಿಟುಕಿಸದೇ ಇರುವ ಗುಣವನ್ನು ಕದ್ದೆವು ಎಂದು ತಾಯಿಯ ಕಣ್ಣುಗಳು ಚಾಡಿ ಹೇಳುತ್ತಿವೆಯೇನೋ, ಏಕೆಂದರೆ ಅವು ಕಿವಿಯವರೆಗೂ ಚಾಚಿಕೊಂಡು ಕಿವಿಗಳಲ್ಲಿ ಹೇಳುತ್ತಿರಬಹುದೆಂದು. ಅದನ್ನು ಕೇಳಿ ಆ ತಾಯಿ ತಮ್ಮನ್ನು ಕಳ್ಳತನ ಮಾಡಿದೆವೆಂದು ಭಾವಿಸಿ ಶಿಕ್ಷಿಸುತ್ತಾಳೇನೋ ಎಂಬ ಭಯದಿಂದ ಆ ಹೆಣ್ಣು ಮೀನುಗಳು ನೀರಿನೊಳಗೆ ಅಡಗಿಕೊಂಡಿವೆಯಂತೆ. ಮೀನ ದೃಷ್ಟಿ ಮೀನುಗಳಿಗೊಂದು ವರ. ಆ ರೆಪ್ಪೆ ಮಿಟುಕಿಸದ ದೃಷ್ಟಿಯಲ್ಲೇ ಅವು ತಮ್ಮ ಕಣ್ಣು ಗೆಡ್ಡೆಗಳ ಕಣ್ಣು ಗುಡ್ಡೆಗಳನ್ನು ತಿರುಗಿಸುತ್ತಾ ಮರಿಗಳನ್ನು ನೋಡುತ್ತವೆ. ಆ ಚಿಕ್ಕ ನೀರಿನ ಪ್ರಾಣಿಗಳು ಆ ತಾಯಿಯ ಶಕ್ತಿಯ ಅರಿವಿಲ್ಲದಿರುವುದರಿಂದ ವೃಥಾ ಭಯಪಟ್ಟುಕೊಂಡಿವೆ ಎನ್ನುವ ಅಂದವಾದ ಭಾವವಿದು. ಹಾಗೆಯೇ ರಾತ್ರಿಯಲ್ಲಿ ಅರಳುವ ಕನ್ನೈದಿಲೆ ಕುವಲಯಗಳಲ್ಲಿ ನಿನ್ನ ನೇತ್ರಲಕ್ಷ್ಮಿ ಅಡಗಿಕೊಂಡಿದ್ದಾಳೆ. ಉಷೋದಯದಲ್ಲಿ ಆ ಕುವಲಯಗಳ ದಳಗಳು ಮುಚ್ಚಿ ಹಗಲೆಲ್ಲ ನೇತ್ರಲಕ್ಷ್ಮಿ ನಿನ್ನ ಕಣ್ಣುಗಳನ್ನು ಸೇರಿ ಮತ್ತೆ ರಾತ್ರಿಯಲ್ಲಿ ಕುವಲಯಗಳನ್ನು ಸೇರುತ್ತದೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಶ್ರೀಮಾತೆಯ ನೇತ್ರ ಸೌಂದರ್ಯವನ್ನು ಭಾವನಾ ಕೌಶಲದಿಂದ ಅತ್ಯಂತ ಮನೋಹರವಾಗಿ ಚಿತ್ರಿಸಿ ತೋರಿಸಿದ್ದಾರೆ. ರಾತ್ರಿಯಲ್ಲಿ ಕನ್ನೈದಿಲೆಗಳು ಅರಳುತ್ತವೆ. ಆ ಕನ್ನೈದಿಲೆಗಳಲ್ಲಿ ದೇವಿಯ ನೇತ್ರಲಕ್ಷ್ಮಿ ಬೆಳಗುತ್ತಿದ್ದಾಳೆ ಎನ್ನುತ್ತಾರೆ ಜಗದ್ಗುರುಗಳು. ಹೇಗೆ? ದೇವತಾ ಸ್ತ್ರೀಯರು ಅಪ್ಸರೆಯರು ಸ್ವರ್ಗದಿಂದ ಭೂಮಿಗೆ ವಿಹಾರಾರ್ಥವಾಗಿ ಬೆಳದಿಂಗಳ ರಾತ್ರಿಯಲ್ಲಿ ಬರುತ್ತಾರೆ. ಸುಂದರ ಸರಸ್ಸುಗಳನ್ನು ತಮ್ಮ ಜಲಕ್ರೀಡೆಗಾಗಿ ಬಳಸುತ್ತಾರೆ. ರಾತ್ರಿಯಲ್ಲಿ ಬೆಳದಿಂಗಳಲ್ಲಿ ತುಂಬಿ ತುಳುಕುತ್ತಿರುವ ಕನ್ನೈದಿಲೆಗಳ ಸೌಂದರ್ಯವನ್ನು ನೋಡಿ ಮುಗ್ಧರಾಗುತ್ತಾರೆ. ದೇವತಾ ಸ್ತ್ರೀಯರಿಗೆ, ದೇವತೆಗಳಿಗೆ ದೇವಿಯ ನೇತ್ರಲಕ್ಷ್ಮಿ ಆ ಕನ್ನೈದಿಲೆಗಳಲ್ಲಿ ಲಭ್ಯವಾಗುತ್ತದೆ. ಅವರು ಸ್ನಾನ ಮಾಡಿ ಆ ಕನ್ನೈದಿಲೆಗಳಿಂದ ಈಶ್ವರಾರ್ಚನೆ ಮಾಡುತ್ತಾರೆ. ದೇವಿಯ ನೇತ್ರ ಸೌಂದರ್ಯ ಹಾಗೆ ಈಶ್ವರಾರ್ಪಿತವಾಗುತ್ತದೆ. ಉಷೋದಯಕ್ಕೆ ಮುಂಚೆಯೇ, ಅಂದರೆ ಬೆಳಗಾಗುವುದಕ್ಕೆ ಮುನ್ನವೇ ಅವರು ಸ್ವರ್ಗ ಸೇರಿಕೊಳ್ಳುತ್ತಾರೆ, ಮಾನವರ ಕಣ್ಣಿಗೆ ಕಾಣಿಸಿಕೊಳ್ಳದೆ. ಪುರಾಣಗಳಲ್ಲೂ ಕೆಲವು ಕ್ಷೇತ್ರ ಪುರಾಣಗಳಲ್ಲೂ ಇಂತಹ ಕಥೆಗಳು, ದೇವತಾ ಸ್ತ್ರೀಯರು ಜಲಕ್ರೀಡೆಯಾಡಿದ ಸರಸ್ಸುಗಳ ಕಥೆಗಳು ಬಹಳಷ್ಟಿವೆ. ನಮ್ಮ ದೇಶದಲ್ಲಿ ಉಷೋದಯದಲ್ಲಿ ಕನ್ನೈದಿಲೆಗಳು ಮುಚ್ಚಿಕೊಂಡು ತಾವರೆ ಹೂವುಗಳು ಸೂರ್ಯನ ಕಾಂತಿಯಿಂದಾಗಿ ಅರಳುತ್ತವೆ. ಹಾಗೆ ಮುಚ್ಚಿ ಹೋಗುವುದು ಆ ಸೌಂದರ್ಯ ಖನಿ. ದೇವತಾ ಪುಷ್ಪಗಳು, ಈಶ್ವರಾರ್ಚನೆಗೆ ಉಪಯೋಗಿಸುವ ಹೂವುಗಳು, ಮನ್ಮಥನ ಹೂವುಗಳು ಆದ ಕನ್ನೈದಿಲೆಯ ದಳಗಳು ನಿಧಾನವಾಗಿ ಮುಚ್ಚುವುದು. ಹೇಗೆಂದರೆ ಆಲಯದ ಬಾಗಿಲು ಹೇಗೆ ಮುಚ್ಚುವುದೋ ಹಾಗೆ ಎನ್ನುವ ಭಾವದಲ್ಲಿ. ಈ ರೀತಿ ಅವು ನಿಧಾನವಾಗಿ ಮುಚ್ಚುವುದು ಒಂದು ದಿವ್ಯ ಭಾವನೆ, ನಮ್ಮ ಹೃದಯಕ್ಕೆ ಮತ್ತೊಂದು ದಿವ್ಯ ದೃಷ್ಟಿ. ನಾವು ಸಾಧಿಸಿಕೊಳ್ಳುವುದಾದರೆ ಜಗದ್ಗುರುಗಳು ದರ್ಶಿಸಿದ ಆ ಅದ್ಭುತ ಸೌಂದರ್ಯ ಲಹರಿಯಾದ ಆ ಜಗನ್ಮಾತೆಯ ಕಣ್ಣುಗಳ ಸೌಂದರ್ಯ ಲಹರಿಯಲ್ಲಿ ನಾವು ಮುಳುಗೆದ್ದು ಉದ್ಧಾರವಾಗಬಲ್ಲೆವು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.